Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಹ್ಯಾಪಿ raksha Bandhan. ಸೊ ಇವಾಗ ಟೈಮ್ ಬಂದು ಐದೂವರೆ ಆಗಿದೆ ಬೆಳಗಿನ ಜಾವ. ನಮ್ಮ ಅತ್ತಿಗೆ ಬಂದಿದ್ದರು, ಅವರ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬಂದು ಅವ್ರ ತಮ್ಮಗೆ ರಾಖಿ ಕಟ್ಟಿದ್ರು. ಸೊ ಮತ್ತೆ ಅಡುಗೆ ತಿಂಡಿ ಎಲ್ಲ ಮುಗಿಸಿ ಇವಾಗ ಅಟ್ಟಿ ಎಲ್ಲ ಕ್ಲೀನ್, ಅಂದರೆ ನಮ್ಮ ಕಡೆ ಭಾಷೆಯಲ್ಲಿ ಅಟ್ಟಿ ಅಂತೀವಿ, ಈ ಕಡೆ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ನಾನು ಯಾವಾಗಲೂ ಜಾಸ್ತಿ ಇಷ್ಟಪಡೋ ರಂಗೋಲಿನ ಇವತ್ತು ಹಾಕ್ತಾಯಿದ್ದೀನಿ. ಹನ್ನೊಂದರಿಂದ ಆರು. ಯಾವಾಗಲೂ ಇದೊಂದು ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಬರೋದೇ ಇದೊಂದು ನಾಲ್ಕೈದು ರಂಗೋಲಿ ಬರುತ್ತೆ. ಸೊ ಹಾಗಾಗಿ ಇದೊಂದು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ, ದೊಡ್ಡದಾಗಿ ಬರುತ್ತಲ್ಲ ಅಂತ ಹೇಳ್ಬಿಟ್ಟು. ನೀವು ನೋಡ್ತಿರ್ಬೋದು ಈ ರಂಗೋಲಿನ ಹಳೇ ಕಾಲದಲ್ಲಿ ಕಡ್ಪದ ಕಲ್ಲು ಇರೋದಲ್ಲ ಹಳ್ಳಿ ಕಡೆ, ಆ ಬಿಳಿ ಪೈಂಟಲ್ಲಿ ರಂಗೋಲಿನ ಮನೆ ಒಳಗಡೆ ಹಾಕ್ಕೊಳ್ಳೋವು. ನಮ್ಮನೇಲಂತೂ ಹಳೆ ಮನೇಲಿ ವೈಟ್ ಅಂದರೆ ಕಪ್ಪು ಕಲ್ಲು ಕ ಅಂದರೆ ಕಡ್ಪದ ಕಲ್ಲು ಅಂತ ಕರೀತಾರೆ ಅವನ್ನ. ಕಪ್ಪು ಕಲ್ಲಿರುತ್ತಲ್ಲ, ಆ ಕಡ್ಪದ ಕಲ್ಲಿಗೆ ಹಾಕೋ ಹಾಕ್ಕೊಳ್ಳೋ ಈ ಥರದ್ದು. ಆಮೇಲೆ welcome ಅಂತ ಬರೆಯೋದು ಅಂತ ಆ ಥರ ರಂಗೋಲಿನೇ ಜಾಸ್ತಿ ಹಾಕ್ಕೋತಿದ್ದಿದ್ದು. ಈ ಥರ ಗುಲಾಬಿ ಹೂವಿನ ರಂಗೋಲಿ, ಆಮೇಲೆ ಸ್ಟಾರ್ ಥರ ರಂಗೋಲಿಗಳು ಇವೇ ಜಾಸ್ತಿ ಹಾಕ್ತಾಯಿದ್ದಿದ್ದು. ಸೊ ಇದೊಂದು ನಾನು ಇಷ್ಟಪಟ್ಟು ಕಲ್ತಿದ್ದು ರಂಗೋಲಿ. ಅದು ರೀಸೆಂಟಾಗಿ ಕಲ್ತಿದ್ದು ಅಷ್ಟೇ, ನನಗೆ ರಂಗೋಲಿನೇ ಹಾಕೋಕ್ಕೆ ಬರ್ತಿರಲಿಲ್ಲ ಆ್ಯಕ್ಚುಲಿ. ಇವಾಗ ಇವಾಗ ತುಂಬ ಚೆನ್ನಾಗಿ ರಂಗೋಲಿ ಹಾಕೋದನ್ನು ಕಲ್ತಿದ್ದೀನಿ. ಸೊ ಗುಲಾಬಿ ಹೂವಿನ ರಂಗೋಲಿ ಹಾಕಿದೆ. ಮತ್ತು ಈ ಕಡೆ ಮೇಲೆ ತುಳಸಿ ಕಟ್ಟೆಗೆ ಒಂದು ರಂಗೋಲಿ ಹಾಕ್ತಾಯಿದ್ದೀನಿ. ಅಂದರೆ ತುಳಸಿದು ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಸೊ ರಂಗೋಲಿ ಎಲ್ಲ ಹಾಕಿದ ಮೇಲೆ ಇವತ್ತು ಸೇಮ್ ಆ್ಯಸ್ ಯೂಶ್ವಲ್ raksha Bandhan ಕ್ಕೆ ರಾಖಿ ಕಟ್ಟಬೇಕು. ಸೊ ತಿಂಡಿ ಎಲ್ಲ ಆಗಿತ್ತು. ಈಗ ವಿನಿ ಕೂಡ ಸ್ನಾನ ಮಾಡಿ ಎಲ್ಲ ರೆಡಿಯಾಗಿದ್ದ. ಅವನಿಗೆ ಕಟ್ಟೋಣ ಅಂತಲೇ ಬೆಳಗಿಂದ ಕಾಯ್ತಾ ಇದ್ದೆ. ಅವ್ನು ಎದ್ದೊಳೋದೇ ಎಂಟು ಕಾಲು ಎಂಟು ಮುಕ್ಕಾಲು ಆಗೋಗ್ಬಿಡುತ್ತೆ. ಮಿನಿಮಮ್ ಅಂದ್ರೂ ಎಂಟು ಕಾಲು ಎದ್ದೊಳೋದೇ ಇಲ್ಲ, ಮ್ಯಾಕ್ಸಿಮಮ್ ಎಂಟು ಮುಕ್ಕಾಲ್ವರೆಗೂ ಮಲಗ್ತಾನೆ. ಸೊ ಎದ್ದು ಅವನು ಹೋಗಿ ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಅಪ್ ಆಗಿ ನಾನು ಅಷ್ಟೊತ್ತಿಗೆ ಕೆಲಸನೇ ಮುಗಿಸಿದ್ದೆ. ಇವಾಗ ರಾಖಿ ಕಟ್ತಾ ಇದ್ದೀನಿ. ಪುನರ್ವಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದೆ, ನನಗೆ ಕಟ್ಟು ನನಗೆ ಕಟ್ಟು ಅಂತ ಹೇಳಿ ಹೇಳ್ತಾ ಇದ್ದೆ. ಮಗು ಅಮ್ಮು ಬ ಅಮ್ಮು ಕಟ್ಟಬೇಕು ನಿನಗೆ ಅಂತ ಹೇಳ್ತಾ ಇದ್ದೆ. ಆಮೇಲೆ ನಾ ಇಲ್ಲ ನೀನೇ ಕಟ್ಟು, ಅಮೂಲ್ಯ ಊರಾಗಿದ್ದಾಳಲ್ಲ ಅಂತೆಲ್ಲ ಹೇಳ್ತಾ ಇದ್ದ. ಸೊ ಫಸ್ಟು ಅಣ್ಣಂಗೆ ಕಟ್ಟಿ ಆಶೀರ್ವಾದ ತಗೊಂಡೆ. ಫಸ್ಟ್ ಟೈಮು ಈ ಥರ ಎಲ್ಲ ಇದು ಕಟ್ಬಿಟ್ಟು ಸುಮ್ಮನೆ ಆಗ್ತಿದ್ದೆ ಅಷ್ಟೇ, ನಾನು ಆಶೀರ್ವಾದ ಎಲ್ಲ ತೊಗೊಂಡೋಳೆ ಅಲ್ಲ. ಫಸ್ಟ್ ಟೈಮು ಚೆನ್ನಾಗಿ ಕಟ್ಬಿಟ್ಟು ಅವನಿಗೆ ನನಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡು ಅಂತ ಹೇಳ್ಬಿಟ್ಟು ಕೇಳಿದೆ. ಅದಕ್ಕೆ ಒಳ್ಳೇದಾಗಲಿ ಕಣವ್ವ ಅಂತೆಲ್ಲ ಹೇಳ್ತಾ ಇದ್ದ. ನಮ್ಮ ಪುನರ್ವಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದ ಫ್ರೆಂಡ್ಸ್, ಕಟ್ಟೋಕ್ಕೆ ಬಿಡ್ತಿರ್ಲಿಲ್ಲ. ಇನ್ನು ಮೇಲೆಲ್ಲ ಒದ್ದಾಡ್ತಾ ಇದ್ದ, ಹಂಗೆ ಬಿದ್ದು ಇದು ಮಾಡಿ ನೋಡಿ ಅಲ್ಲಿ ಕೈ ಹೆಂಗೆ ಹಾಕ್ತವನೆ, ಕಾಲು ಕೈ ಮೇಲೆ ಹೆಂಗೆ ಹಾಕ್ತವ್ನೆ ಕಾಲ ಅಂತ ಹೇಳಿ. ಒಂದೊಂದು ಸಲ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ಅದು ಎದುರಿಸಿದ್ರೆ ಅವನು ಕಂಟ್ರೋಲಲ್ಲಿ ಇರೋದು, ಇಲ್ಲ ಅಂದರೆ ಆಗೋದೇ ಇಲ್ಲ ಈಗಿನ ಮಕ್ಕಳು. ಇಲ್ಲ ನಾವು ಸಾಫ್ಟಾಗಿ ಬೆಳೆಸ್ತೀವಿ ಅಂತಂದರೆ ಅವ್ರು ಹೇಳ್ದಂಗೆಲ್ಲ ಕುಣಿಬೇಕಾಗುತ್ತೆ, ಆ ಥರ ಮಾಡ್ತಾ ಇಲ್ಲ. ನಾವು ಟಿಪಿಕಲ್ ಅಮ್ಮನ ಥರ ಇರ್ತೀವಿ ಅಂದರೆ ಎರಡೆರಡು ಬಾರಿಸ್ತಾ ಇರಬೇಕು, ಅವಾಗವಾಗ ಎದುರಿಸ್ತಾ ಇರಬೇಕು, ಹಾಗೇನೆ ಪ್ರೀತಿನೂ ಕೂಡ ಮಾಡಬೇಕು. ಸೊ ಅವನಂತೂ ಟೈಟ್ ಆಯಿತು ಲೂಸ್ ಆಯಿತು ಅಂತಲೇ ಇದ್ದ. ಈ ಅಣ್ಣಂದ್ರೊಂದು ಕರ್ಮ ಕಟ್ಟೋದಲ್ದಲೆ ಅದಾಯಿತು ಇದಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಈಗ ಸ್ವೀಟ್ ತಿನ್ಸೋಕೆ ಹೋದೆ, ಬೇಡ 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 ಅಂತ ಹೇಳ್ತಾಯಿದ್ದ. ಓ ನಾ ನೀನು ಒಳ್ಳೆ ಲೂಸ್ ಥರ ಆಡ್ತೀಯ, ಮುಚ್ಕೊಂಡು ತಿನ್ನು ಅಂತ ಹೇಳಿ ಬೈದೆ. ಈಗ ತಿಂದ. ಆಶೀರ್ವಾದ ವೀಡಿಯೋ ಮಾಡ್ತಾಯಿದೀಯ ಬೇರೆ ಅಂತ ಎಲ್ಲ ಹೇಳಿ ಆಮೇಲೆ ಸುಮ್ಮನೆ ತಿಂದ. ಆಶೀರ್ವಾದ ಮಾಡ್ತಾವ್ ನೋಡಿ, ಏನಂತ ಆಶೀರ್ವಾದ ಮಾಡಿರ್ಬೋದು ಗೆಸ್ ಮಾಡಿ ನೋಡೋಣ.
ಸೊ ಮತ್ತೆ ಸಂಜೆ ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ.
ಅಮ್ಮ ಫ್ರೆಂಡ್ಸಿಗೆಲ್ಲ ಇವತ್ತು ನನ್ನ ದಾಪಿ ಬರ್ತಾರೆ ಹೋಗೊಂಡು ಅದಕ್ಕೆ ಲಾಗಿ ಕಟ್ಕೊಂಡಿಲ್ಲ ಇದು ಅಂತ.
ಹ್ಞೂ ನನ್ನ ಮಗುದ ಹ್ಯಾಪಿ ಬರ್ತ್ಡೇ ಫ್ರೆಂಡ್ಸ್, ಅದಕ್ಕೆ ರಾಖಿ ಕಟ್ಕೊಂಡಿದ್ದೆ. Happy Raksha Bandhan to all my brothers. ಯಾವಾಗ ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ಎಲ್ಲ ನನ್ನ ಪ್ರೀತಿ ಅಣ್ಣಂದಿರಿಗೆ ತಮ್ಮಂದಿರಿಗೆ ರಕ್ಷಾಬಂಧನದ ಶುಭಾಶಯಗಳು. ಸೊ ಅಣ್ಣ ತಮ್ಮ ಇರೋದಕ್ಕೆ ಅನಿಸುತ್ತೆ ಹೆಣ್ಮಕ್ಳು ಹಾಯಾಗಿ ಓಡಾಡ್ತಾ ಇರೋದು ಇವತ್ತು ಕೂಡ. ಬಾಕಂದ, ಹ್ಯಾಪಿ ರಕ್ಷಾಬಂಧನ ಅನು.
ಲಕ್ಕಿ ಬಂದನ.
ಹ್ಯಾಪಿ ರಕ್ಷಾಬಂಧನ.
ಹ್ಯಾಪಿ ಲಕ್ಕಿ ಬಂದನ.
ಅಮೂಲಿ, ಹ್ಯಾಪಿ ರಕ್ಷಾಬಂಧನ.
ಹಾಂ, ಅವರೇ ರಾತ್ರಿ ಆಗ್ತಾನೆ.
ಸೊ ಇವತ್ತೊಂದು ಸರ್ಪ್ರೈಸ್ ಇದೆ ಫ್ರೆಂಡ್ಸ್. ಏನು ಸರ್ಪ್ರೈಸ್ ಅಂತ ಗೆಸ್ ಮಾಡ್ತಾ ಇರಿ. ಸೊ ನಮ್ಮನೆಗೊಬ್ರು ಗೆಸ್ಟ್ ಬರ್ತಿದ್ದಾರೆ. ಏನಕ್ಕೆ ಬರ್ತಿದ್ದಾರೆ?
ನಾನು ಮೀಟ್ ಮಾಡಕ್ಕನಮ್ಮ.
ಪುನರ್ವನ್ ಮೀಟ್ ಮಾಡಕ್ ಬರ್ತಿದ್ದಾರೆ ಗೆಸ್ಟು.
ಅಮ್ಮ ಮಗುನ್ ಮೀಟ್ ಮಾಡಕ್ ಬರ್ತಿದ್ದಾರೆ.
ನನ್ನ ಮಗುನ್ ಮೀಟ್ ಮಾಡಕ್ ಬರ್ತಿದ್ದಾರೆ ಫ್ರೆಂಡ್ಸ್. ನೋಡ್ತಾ ಇರಿ ಆಯ್ತಾ, ಯಾರು ಬರ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಎಲ್ಲ ಎಲ್ಲ ಅಣ್ಣಂದ್ರಿಗೂ ಮತ್ತೊಮ್ಮೆ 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 ರಕ್ಷಾಬಂಧನದ ಶುಭಾಶಯಗಳು. ಸೊ ನಾನು ಕೂಡ ಕೆಲವೊಬ್ರಿಗೆ ರಾಖಿ ತೆಗೆದು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಅವತ್ತು ಊರಿಗೆ ಹೋಗಿ ಬ ಹೋದಾಗ ಕಟ್ಟೋಣ ಅಂತ, ಬಟ್ ಅಲ್ಲೇ ತೊಗೋಬೋದಾಯ್ತು. ಬಟ್ ರಕ್ಷಾಬಂಧನದ ದಿವಸ ತೊಗೊಂಡ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೆ ಪರ್ಚೇಸ್ ಮಾಡಿದ್ದೀನಿ.
ಅಮ್ಮ, ನಂಗೆ ನಂಗೆ ತತ್ತಿ ಕೊಡು ನಿಂದ.
ಹಾಂ
ನಿಂಗನ್ ತತ್ತಿ, ನಿಂಗ್ ನಂಗನ್ ತತ್ತಿ.
ಹಾಂ ಆಮೇಲೆ ಮತ್ತೆ ಇವತ್ತ ಫುಲ್ ಖುಷಿಯಾಗಿದ್ರಿ. ಸಾಂಬಾರಿಗೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಬ ಮಶಪ್ ಮಾಡಬೇಕು. ಅಮ್ಮ ಸೊಪ್ಪು ಕೊಟ್ಕೊಳ್ಸಿತ್ತು ನೆನ್ನೆ. ಆ ಮಾವ ಊರಿಗೆ ಹೋಗಿದ್ರು, ಅವ್ರ ಕೈಲಿ ಕೊಟ್ಕಳ್ಸಿದ್ರು. ಹಾಂ, ಇದೇನದು?
ಫೈಟ್ ಮಾಡ್ತಾರಮ್ಮ, ಫೈಟ್ ಮಾಡ್ತಾರಲ್ಲ, ಹಿಂಗ್ ಮೇಲೆ ಕಟ್ತಾರಲ್ಲ ಮೇಲಕ್ಕೆ.
ಹಾಂ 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 ಫೈಟ್ ಮಾಡ್ತಿದ್ದಾರಂತೆ ಫ್ರೆಂಡ್ಸ್. ಸೊ ಮತ್ತೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗ್
ಮಗ ಫೈ ಮಗ ಫೈಟ್ ಮಾಡ್ತಿದ್ದೆ ಅನ್ನು.
ಮಗ ಫೈಟ್ ಮಾಡ್ತಿದ್ದೆ ಫ್ರೆಂಡ್ಸ್. ಮ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗೀತು. ಸೊ ಇವಾಗ ಬ್ಯಾಕ್ ಟು ರೊಟೀನ್. ಮತ್ತು ಫುಲ್ ರಕ್ಷಾಬಂಧನ ಅಥವಾ ಸಾರಿ ವರಮಹಾಲಕ್ಷ್ಮಿ ಹಬ್ಬ ಮುಗಿದ್ಮೇಲಂತೂ ಫುಲ್ ತಲೆನೋವು ಫ್ರೆಂಡ್ಸ್. ನಂಗೆ ಸಿಕ್ಕಾಪಟ್ಟೆ ತಲೆನೋವು ಬಂದಿತ್ತು. ಸೊ ಇಡೀ ದಿನ ಮಗುಗೆ ಆ ಮಗ ಅಲ್ಲಿ ಕೂರಿಸ್ಬಿಟ್ಟು ಡೋರ್ ಹಾಕ್ಕೊಂಡು ಮಲಗಿದ್ದೆ ಆಯಿತು. ಸ್ವಲ್ಪ ಹೊತ್ತು ಪುನಿ ನೋಡಿಕೊಂಡ್ರು, ಆಮೇಲೆ ತಲೆನೋವು ಬಿಟ್ಮೇಲೆ ನಾನು ನೋಡ್ಕೊಂಡೆ.
ಅಮ್ಮ, ಅದು ಲಬ್ಬರಲ್ಲ, ಇದು ಲಬ್ಬರಲ್ಲ, ಇದು ಲಾಕಿ ಕಣಮ್ಮ.
ನನಗೆ ಮಾತಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್ ಇವನು. ಹ್ಞೂ ಹ್ಞೂ ಲಾಕಿ ಲಾಕಿ ಫ್ರೆಂಡ್ಸ್, ಲಾಕಿ ಅದು ನನ್ನ ಮಗನ ಲಾಕಿ ಫ್ರೆಂಡ್ಸ್.
ನನ್ನ ಮಗನ್ ಡಾಗೇನು.
ಸೊ ರಕ್ಷ ವರಮಹಾಲಕ್ಷ್ಮಿ ಆದ್ಮೇಲಂತೂ ಫುಲ್ ಸಿಕ್ಕಾಪಟ್ಟೆ ನಾನು ಹುಷಾರಿಲ್ದಂಗೆ ಆಗ್ಬಿಟ್ಟಿದ್ದೆ. ಫುಲ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆನೋವು, ಎದ್ದೇಳೋಕ್ಕೂ ಆಗ್ತಾ ಇರಲಿಲ್ಲ ಅಷ್ಟು ತಲೆನೋವು. ಆಮೇಲೆ ಸರಿ ಹೋಯಿತು. ಈಗ ಈಗ ಬ್ಯಾಕ್ ಟು ರೊಟೀನ್. ಚೆನ್ನಾಗಿತ್ತು ಒಂಥರ ವರಮಹಾಲಕ್ಷ್ಮಿ ಅತ್ತಿಗೆ ಮನೆಗೆ ಹೋಗಿದ್ದು. ಸೊ ಚೆನ್ನಾಗಿತ್ತು. ಆ ವ್ಲಾಗ್ ಕೂಡ ಅಪ್ಲೋಡ್ ಆಗಿದೆ ನೋಡಿ. ಅಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಾವಂತೂ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಮ್ಮ ಮಾಮ ಅಂತೂ ಫುಲ್ ಕಾಮಿಡಿ. ಸೊ ಪುನರ್ವು ಕೂಡ ಸಿಕ್ಕಾಪಟ್ಟೆ ಮಾತಾಡ್ದ ಅಲ್ಲಿ. ಸೊ ಚೆನ್ನಾಗಿತ್ತು ರೊಟೀನ್ ಅಥವಾ ಸ ಆ ಡೇ ಅಲ್ಲಿ.
ಅಮ್ಮ, ನಾನು ಮಗ
ಕ್ಯೂಟಾಗಿ ಮಾತಾಡ್ತು. ಎಲ್ಲ ಇವನೇ ನೋಡೋರು, ಅಷ್ಟು ಚೆನ್ನಾಗಿತ್ತು ಅವತ್ತು ಅವತ್ತು ಡೇ ಮಾತ್ರ. ಸೀರೆ
ಅಮ್ಮ ಮಗ ನೋಡಲು ಅನ್ನು.
ಹಾಂ,
ಮಗ ನೋಡಲು ಅನ್ನು.
ಮಗ ನೋಡೋರು ಎಲ್ಲ ಪೂರ್ತಿ. ಸೊ ನನ್ನ ಮಗ ಹೇಳ್ಕೊಟ್ಟಾಗ ನಾನು ಹೇಳ್ಬೇಕು ಫ್ರೆಂಡ್ಸ್, ಆಯಿತಾ?
ಅಮ್ಮ ಎರಡೆರಡು ಹಾಕಿಗಳು.
ಹ್ಞೂ, ಎರಡೆರಡು ಹಾಕಿಗಳು. ಸೊ ಮತ್ತೊಮ್ಮೆ ಈ ವ್ಲಾಗ್ ನೋಡ್ತಿರೋರೆಲ್ಲ ಲೈಕ್, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಸೊ ಮತ್ತೆ ಇನ್ನೇನಿಲ್ಲ ಫ್ರೆಂಡ್ಸ್, ಬನ್ನಿ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ, ತೋರಿಸ್ತೀನಿ. ಸೊ ಮತ್ತೆ ಯಾರು ಬರ್ತಿದ್ದಾರೆ ಅಂತ ಗೆಸ್ ಮಾಡ್ತಾ ಇರಿ ಆಯಿತಾ? ವ್ಲಾಗಲ್ಲಿ ಗೊತ್ತು ತೋರಿಸ್ತೀನಿ. ಎಂತದ
ಮಗುಂಗೆ ರಾಕಿ ಕೊಟ್ಟಿದ್ದೀನಿ.
ಮಗುಂಗೆ ಏನೋ ಬೇಕಂತ ಫ್ರೆಂಡ್ಸ್, ಅದಕ್ಕೆ ಫ್ರಿಜ್ಜಲ್ಲಿ ಏನಿದೆ ಅಂತ ನೋಡೋಕೆ ಬಂದಿದ್ದೀವಿ. ಏನಿದೆ ಏನಿದೆ
ಹಿಂಗೇನೆ ವ್ಲಾಗ್ ಮಾಡೋಕ್ಕೂ ಬಿಡಲ್ಲ, ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ಕೆಲಸ ಮಾಡೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ. ಪುನರ್ವು ಹಿಂದಿಂದನೇ ಇದು ಮಾಡ್ತಿರ್ತಾನೆ. ಫ್ರಿಜ್ ಒಂಚೂರು ಆರ್ಗನೈಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ಯಾಲ್ರಿ ಆಗಿ ಇದು ಮಾಡಲಿ ಅಂತ ಒಂದೊಂದೇ ಒಂದೊಂದೇ ಮಾಡ್ಕೋತಿದ್ದೀವಲ್ವ. ಒಂದೇ ಸಲ ಎಲ್ಲದನ್ನು ಮಾಡಿದ್ರೆ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಕಷ್ಟ ಆಗಿಬಿಡುತ್ತೆ, ಆಮೇಲೆ ಫೈನಾನ್ಷಿಯಲಿ ಟೈಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಹಂಗಂಗೆ ಏನೇನು ಬೇಕು ಹಂಗಂಗೆ ಕವರಲ್ಲಿ, ಬಾಕ್ಸ್ಗಳಲ್ಲಿ, ಇರೋ ಬಾಕ್ಸ್ಗಳಲ್ಲೇ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಬಾಕ್ಸ್ಗಳೆಲ್ಲ ಬುಕ್ ಮಾಡ್ಕೊತೀನಿ. ಸ್ವಲ್ಪ ಎಲ್ಲ ನಮ್ಮದು ಕ್ಲ ಇದಾಗಲಿ ಅಲ್ವಾ, ಕ್ಲಿಯರ್ ಆಗಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀನಿ ಅಷ್ಟೇ. ಇವಾಗಿನ ಬೆಂಗಳೂರಿಗೆ ಬಂದಿರೋದಲ್ವ, ಸೊ ಹಾಗಾಗಿ ಪುನರ್ವಿಗೆ ಏನು ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ. ಹಣ್ಣೇನಾದರೂ ಇದೆಯಾ ಫ್ರಿಜ್ಜಲ್ಲಿ ಅಂತ ಹೇಳ್ಬಿಟ್ಟು ಅವನು ತೆಗೆದು ಸ್ವಲ್ಪ ಒಂದು ಹತ್ತು ನಿಮಿಷ ಆದಮೇಲೆ ಫ್ರೆಂಡ್ಸ್ ನಾನು ತಿನ್ನಿಸೋದು. ಈಗ ಒಂದು ಹತ್ತು ನಿಮಿಷ ಆಗಿ ಅದು ಎಲ್ಲ ಸ್ವಲ್ಪ ಕೋಲ್ಡ್ ಹೋಗಿದೆ ಅಂಥ ಟೈಮಲ್ಲಿ ಕೊಡ್ತೀನಿ. ಯಾವತ್ತೂ ಅಷ್ಟೇ ನಾನಂತೂ ಪುನರ್ವು ಆರೋಗ್ಯದ ಬಗ್ಗೆ ಅಂತೂ ಫುಲ್ ಕಾನ್ಷಿಯಸ್ ಆಗಿರ್ತೀನಿ. ಯಾಕೆಂದರೆ ಅವ್ನು ಸಿಕ್ಕಾಪಟ್ಟೆ ಸೆನ್ಸಿಟಿವು. ಹಾಗೆ ನನಗೂ ಕೂಡ ತುಂಬ ಅವನು ಚಿಕ್ಕ ವಯಸ್ಸಲ್ಲಿದ್ದಾಗ ಹುಷಾರಿಲ್ದಂಗೆ ಆಗಿತ್ತಲ್ಲ, ಸೊ ಆವಾಗಿಂದನೂ ಅಷ್ಟೇ ಅವ್ನಿಗೆ ಏನು ಬೇಕು ಏನು ಬೇಡ ಅದನ್ನೆಲ್ಲದನ್ನು ಅಷ್ಟೇ, ಏನು ಕೊಟ್ಟರೆ ಅವ್ನಿಗೆ ಆಗುತ್ತೆ ಏನು ಕೊಟ್ಟರೆ ಆಗಲ್ಲ ಎಲ್ಲದನ್ನು ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಫ್ರಿಜ್ಜಿಂದ ಆಚೆ ತೆಗೆದಿಟ್ಟು ಈಗ ಮರಸೆಬನ ಕಟ್ ಮಾಡಿ ಉಪ್ಪು ಖಾರ ಹಾಕ್ತೀನಿ ಇಟ್ಟಿದ್ದೀನಿ. ಅವನಿಗಂತೂ ರಾಖಿ ಹಬ್ಬದ ಚಿಂತೆ. ಅವನು ಒಂದು ರಬ್ಬರ್ ಹಾಕ್ಕೊಂಡು, ರಬ್ಬರ್ ಬ್ಯಾಂಡ್ ಅಂದರೆ ತಲೆಗೆ ಹಾಕೋತೀವಲ್ಲ ಆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ರಾಖಿ ರಾಖಿ ಅಂತಿದ್ದಾನೆ ಪಾಪ. ಸೊ ಇದನ್ನೆಲ್ಲ ನೋಡಿ ಆಮೇಲೆ ಪಕ್ಕದ ಮನೆಯವರಂತೂ ತುಂಬ ಪ್ರೀತಿ ಮಾಡ್ತಾರೆ ಇವನ್ನಂತೂ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪಾಪ ಇಷ್ಟಪಡ್ತಾರೆ. ಸೊ ಯಾರೂ ರಾಖಿ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಮಗಳನ್ನ ಕರೆಸಿ ರಾಖಿ ಕಟ್ಟಿಸ್ತವ್ರೆ. ಆ ಪುಟಾಣಿ ಕ್ಯೂಟ್ ಬಂಗಾರ ಎಷ್ಟು ಚೆನ್ನಾಗಿ ಕಟ್ಟಿದ್ಲು ಗೊತ್ತಾ, ತೇಜು ಅಂತ ಏನೋ ಹೆಸರು. ಸೊ ಡೈರಿ ಮಿಲ್ಕ್ ಇತ್ತು ಒಂದು ಅರ್ಧ, ಅದನ್ನೇ ಡೈರಿ ಮಿಲ್ಕ್ನೇ ಕೊಡಿಸಿದೆ ಮಗಿನ ಕೈಲಿ. ಸೊ ನಾನು ಅಷ್ಟೊತ್ತಿನಲ್ಲಿ ಹೋಗೋಕ್ಕಾಗಲ್ಲ ಆಚೆ ಅಂತ ಹೇಳ್ಬಿಟ್ಟು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು ಸುಮಾರಲ್ಲೇ. ಸೊ ಇವತ್ತು ಯಾರೋ ಗೆಸ್ಟ್ ಬರ್ತಾನೆ ಅಂತ ಹೇಳಿದ್ನಲ್ಲ, ಯಾರು ಬರ್ತಿರ್ಬೋದು ಅಂತ ಗೆಸ್ ಮಾಡ್ತಾ ಇರಿ ಆಯಿತಾ. ಸೊ ಚೆನ್ನಾಗಿತ್ತು ಫ್ರೆಂಡ್ಸ್ ಇವತ್ತಿನ ಡೇ ಅಂತೂ ಸಖತ್ತಾಗಿ ಹೋಗ್ತಾ ಇದೆ. ನೋಡಿ ರಾಖಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನನ್ನ ಬಂಗಾರ ಕ್ಯೂಟಾಗಿ ಕಟ್ಟಿಸ್ಕೊಂಡ. ಇನ್ನು ಇಬ್ಬರು ಅವರು ತರಲೆಗಳು ತರಲೆ ಮಾಡ್ತಾಯಿದ್ರು, ನಾನು ಕಟ್ಟಿಸ್ಕೊಳ್ಳಲ್ಲ ಕಟ್ಟಿಸ್ಕೊಳ್ಳಲ್ಲ ಅಂತೇಳಿ. ನನ್ನ ಮಗ ಮಾತ್ರ ಸೂಪರ್ ಹೀರೋ ಥರ ಕಟ್ಟಿಸ್ಕೊಂಡ, ಎಲ್ಲ ಹೊಗಳ್ತಾ ಇದ್ರು, ನೋಡು ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊಂಡ ಅಂತ. ರಾಖಿ ಕೂಡ ಅಷ್ಟೇ ಕ್ಯೂಟಾಗಿತ್ತು ಮಾತ್ರ. ಅವರಿಬ್ರಿಗೂ ಕಟ್ತವಳೆ, ಅವರು ತಮ್ಮ ಆಗಬೇಕು ಇನ್ನೊಬ್ಬ, ಅದನ್ನು ಪಕ್ಕದ ಮನೆ ಹುಡುಗ. ಸೊ ಬಂದರು ಯಾರು ಗೆಸ್ಟು ಅಂತ ನೋಡಿ.
ಸರ್ಪ್ರೈಸ್ ಅಂತ ಹೇಳಿದ್ರಲ್ಲ, ಗೆಸ್ಟ್ ಅಂತ ಹೇಳ್ತಿದ್ದಾರೆ, ಬರ್ತಿದ್ದಾರೆ ನೋಡಿ. ಈಗ ಗೆಸ್ಟ್ ತೋರಿಸ್ತೀನಿ.
ಸೊ ಗೆಸ್ ಮಾಡಿದ್ರ ಫ್ರೆಂಡ್ಸ್, ಇವರೇ ನಮ್ಮ cute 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 family Ganvika ಅಂದರೆ ಅಮ್ಮು ಮತ್ತು ಅಕ್ಕ ಬಂದಿದ್ದಾರೆ. ನನಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಸರ್ಪ್ರೈಸು. ನಾನು ಸಂಜೆ ಹೇಳದ್ನಲ್ಲ ಈಗ, ಆವಾಗಲೇ ನನಗೂ ಗೊತ್ತಾಗಿದ್ದು. ಅವರು ಎರಡೂವರೆಯಲ್ಲೇನೋ ತಿಪ್ಟೂರಲ್ಲಿ ಬಸ್ ಹತ್ತಿದ್ದೀವಿ ಅಂತ ಅವಾಗ ಫೋನ್ ಮಾಡಿದ್ರು. ನನಗೆ ಫುಲ್ ಶಾಕು, ನನಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್ ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಸಡನ್ ಶಾಕು. ಅಂದರೆ ಅಮ್ಮು ಅವಳೊಂಥರ ಬಾಂಡಿಂಗು, ಅಮ್ಮು ಅಮ್ಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಪುನರ್ವು, ಯಾವಾಗಲೂ ಅಣ್ಣಯ್ಯ ಅಣ್ಣಯ್ಯ ಅಂತಿರ್ತಾಳೆ. ಸೊ ಹಾಗಾಗಿ ರಾಖಿ ಕಟ್ಟೋಕ್ಕೇ ಬಂದಿದ್ರು. ಎಷ್ಟು ಚೆನ್ನಾಗಿ ಕುಂಕುಮ ಇಡ್ತಿದ್ದಾಳೆ ನೋಡಿ. ನಮ್ಮ ಅಕ್ಕವಂತೂ ಒಳ್ಳೆ ಪದ್ಧತಿ ಥರ ಎಲ್ಲ ಆಚರಿಸ್ತಾ ಇದ್ಲು, ಹಿಂಗೆ ಮಾಡಬೇಕು ಹಿಂಗೆ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಕುಂಕುಮ ಇಡ್ಸು ಆರತಿ ಎಲ್ಲ ಮಾಡು ಅಂತ ಹೇಳ್ತಾಯಿದ್ಲು. ನಾನೇ ಸುಮ್ಮನೆ ಏನು ಬೇಡ ಅಂತ ಹೇಳಿ ಇದು ಮಾಡಿದೆ. ಹೆಂಗೆ ಕಟ್ತಾವಳೆ ನೋಡಿ ಫ್ರೆಂಡ್ಸ್ ಅಲ್ಲಿ ಅಮ್ಮು. ಆಮೇಲೆ ಹಿಂಗೆ ತೋರಿಸಿದ್ಲು ಅಕ್ಕ ಹಿಂಗೆ ಕಟ್ಟಬೇಕು ಅಂತ ಹೇಳಿ ಅವಳು ಇಟ್ಕೊಂಡಿದ್ಲು. ಅಮ್ಮು ನೋಡಿ ಅಲ್ಲಿ ದೊಡ್ಡ ಹೆಂಗ್ಸ್ ಥರ ಕಟ್ಟೋಕ್ಕೆಲ್ಲ ಹೋಗ್ತಿದ್ದಾಳೆ. ಆಶೀರ್ವಾದ ಎಲ್ಲ ತಗೊಂಡ್ಲು ಫ್ರೆಂಡ್ಸ್. ನಾನು ಮಕ್ಳ ಹತ್ರ ಅದೇನೇ ಅದು ಬಿಡೆ ಬೇಡ ಮಕ್ಕಳಿಗೆಲ್ಲ ಏನು ಕಾಲಿಗೆಲ್ಲ ಬೀಳೋದು ಅಂತಂದೆ. ಅಕ್ಕ ಸುಮ್ಮನೆ ಇರು ಅದೆಲ್ಲ ಕಲಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಜೋರು ಮಾಡಿದ್ಲು. ನೋಡಿ ಇವಾಗ ಎಷ್ಟು ಚೆನ್ನಾಗಿರೋ ರಾಖಿ ಕಟ್ಬಿಟ್ಟವಳು ನಮ್ಮ ಅಮ್ಮು ಅಂತ ಹೇಳಿ ಏನಾದರೂ ಕೊಡಿಸ್ಬೇಕು, ನೋಡಬೇಕು ಏನು ಕೊಡ್ಸೋದು ಏನೋ ಅಂತ. ಈಗ ಆಶೀರ್ವಾದ ತಗೋತೀವಳು ನೋಡಿ. ಅಲ್ಲಿ ಸ್ವೀಟ್ ತಿನ್ನಿಸ್ತಾರೆ ನೋಡಿ, ಅವಳು ಅವ್ನು ಬೇಡ ಅಂತಿದ್ದಾನೆ, ಆದರೂ ಆಮೇಲೆ ಹಿಂಸೆ ಮೇಲೆ ಸ್ವಲ್ಪ ಸ್ವಲ್ಪ ತಿಂದ, ಅದು ಹಿಂಸೆ ಮೇಲೆ ಸ್ವಲ್ಪ ತಿಂದ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು ಶೇರು ಕಮೆಂಟು ಎಲ್ಲನೂ ಮಾಡಿ ಆಯಿತಾ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ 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 ಮುಖ್ಯ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕು ಶೇರು ಕಮೆಂಟ್ ಎಲ್ಲ ಮಾಡಿ ಅಂತ. ನೋಡಿ ಎಷ್ಟು ಕ್ಯೂಟಾಗಿ ಖಾಲಿ ಮುಗಿತಾ ಇದ್ದಾಳೆ ಅಂತ ಆಶೀರ್ವಾದ ಮಾಡ್ತಾವೆ ನನ್ನ ಮಗ ತೋರಿಸ್ತಾ ಇದ್ದಾನೆ. ನಾನು ಬೇಡ ಅಂದೆ, ಅಕ್ಕನೇ ಇದೆಲ್ಲ ಮಾಡಿಸಿದ್ದು. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.